ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಸಚ್ಚರಿತ್ರೆ ಓದಿದರೆ ನಿನ್ನ ಮನದ ಆಸೆ ನಿಜವಾಗುತ್ತದೆ, ಎಲ್ಲವೂ ಒಳ್ಳೆಯದಾಗುತ್ತದೆ. ಮಗು, ನಿನ್ನ ಕಣ್ಣಲ್ಲಿ ನೋವಿನ ನೆರಳು ಕಾಣುತ್ತಿದೆ. ನಿನ್ನ ಹೃದಯದೊಳಗೆ ಆಶೆ ಎಂಬ ಬೆಳಕಿದೆ, ಆದರೆ ಅದು ಕಳೆಯುತ್ತಿರುವಂತೆ ಕಾಣುತ್ತಿದೆ. ಯಾಕೋ ಜೀವನದ ದಾರಿಯಲ್ಲಿ ಏನೋ ಖಾಲಿತನ, ಏನೋ ಶಾಂತಿಯ ಕೊರತೆ, ಏನೋ ಅರ್ಥವಿಲ್ಲದ ಹೋರಾಟ. ಆದರೆ ಕೇಳು ಮಗು, ಸಾಯಿಬಾಬಾ ಹೇಳಿದ ಒಂದು ಮಹಾಸತ್ಯ ಇದೆ. ಯಾರು ಸಾಯಿ ಸಚ್ಚರಿತ್ರೆ ಓದುತ್ತಾರೋ ಅವರ ಮನದ ಆಸೆ ನಿಜವಾಗುತ್ತದೆ. ಅವರ ಜೀವನದ ಬಾಧೆ, ಬೇಸರದ ಕಷ್ಟಗಳು ನೀಗುತ್ತವೆ. ಸಚ್ಚರಿತ್ರೆ ಸಾಯಿಬಾಬಾ ಅವರ ದಿವ್ಯಗ್ರಂಥ. ಇದು ಕೇವಲ ಒಂದು ಪುಸ್ತಕವಲ್ಲ ಮಗು, ಇದು ಬಾಬಾ ಅವರ ಜೀವಂತ ಶಕ್ತಿಯ ರೂಪ. ಸಚ್ಚರಿತ್ರೆ ಓದಿದರೆ ಬಾಬಾ ನಿನ್ನ ಬಳಿಗೆ ಬರುತ್ತಾನೆ. ನಿನ್ನ ಹೃದಯದಲ್ಲಿ ಆಸೆ ಎಂಬ ಬೀಜ ಬಿತ್ತುತ್ತಿದ್ದರೆ ಸಚ್ಚರಿತ್ರೆ ಅದಕ್ಕೆ ಆಶೀರ್ವಾದದ ನೀರು ಹಾಯಿಸುತ್ತದೆ. ನಿನ್ನ ಜೀವನದ ಒಣಗಿದ ಬಳ್ಳಿಯು ಮತ್ತೆ ಹೂ ಬಿಡುತ್ತದೆ. ಬಾಬಾ ಹೇಳುತ್ತಿದ್ದರು, ನಿನ್ನ ಕಣ್ಣೀರು ವ್ಯರ್ಥವಾಗುವುದಿಲ್ಲ. ನೀನು ನನ್ನನ್ನು ನಂಬು, ನಾನು ನಿನ್ನ ಆಸೆಗೆ ತಕ್ಕ ಕಾಲದಲ್ಲಿ ಫಲ ಕೊಡುತ್ತೇನೆ. ನಂಬಿಕೆಯೇ ಮೊದಲ ಹೆಜ್ಜೆ. ನಿನ್ನ ಜೀವನದಲ್ಲಿ ಬದಲಾವಣೆ ಬರಬೇಕೆಂದರೆ ಮೊದಲು ನಂಬಿಕೆಯನ್ನು ಬೆಳೆಸು ಮಗು. ಸಚ್ಚರಿತ್ರೆ ಓದುವಾಗ ಕೇವಲ ಅಕ್ಷರಗಳನ್ನು ಓದಬೇಡ. ಪ್ರತಿಯೊಂದು ಶಬ್ದವೂ ಬಾಬಾ ಅವರ ಶಬ್ದವೆಂದು ಭಾವಿಸು. ಪ್ರತಿಯೊಂದು ಪಾಠವೂ ನಿನ್ನ ಜೀವನದ ಮಾರ್ಗದರ್ಶಕವೆಂದು ಭಾವಿಸು. ಹೀಗೆ ನಿನ್ನ ಮನದೊಳಗೆ ನಂಬಿಕೆಯ ಬೆಳಕು ಬೆಳಕಾಗಿದೆ, ಅಂಧಕಾರವೇ ಹಾರಿಹೋಗುತ್ತದೆ. ನೂರಾರು ಜನ ಹೇಳುತ್ತಾರೆ, ನಾವು ಸಚ್ಚರಿತ್ರೆ ಓದಿದಾಗ ಕಷ್ಟಗಳು ಕಡಿಮೆಯಾದವು, ಮನಸ್ಸಿಗೆ ಶಾಂತಿ ದೊರಕಿತು, ಆಸೆ ನಿಜವಾಯಿತು. ಅದಕ್ಕೆ ಬಾಬಾ ಹೇಳಿದರು, ಯಾರು ನನ್ನ ಕಥೆಯನ್ನು ಕೇಳುತ್ತಾರೆ, ಓದುತ್ತಾರೆ, ನೆನೆಸುತ್ತಾರೆ, ಅವರಿಗೆ ನಾನು ಯಾವತ್ತೂ ದೂರವಿರುವುದಿಲ್ಲ. ಮಗು, ನೀನು ಸಚ್ಚರಿತ್ರೆ ಓದಿದರೆ ಅದು ನಿನ್ನ ಮನದೊಳಗಿನ ಚಿಂತೆಗಳನ್ನು ಕರಗಿಸುತ್ತದೆ, ನಿನ್ನ ಹೃದಯವನ್ನು ಬಲಪಡಿಸುತ್ತದೆ, ನಿನ್ನ ಮನದ ಆಸೆಗೆ ಜೀವ ಕೊಡುತ್ತದೆ. ಸಚ್ಚರಿತ್ರೆ ಓದುವುದು ಹೇಗೆ? ಒಂದು ದೀಪ ಬೆಳಗಿಸಿ ಮನಸ್ಸು ಶಾಂತವಾಗಿಸು. ಬಾಬಾ ಅವರ ಚಿತ್ರ ಮುಂದೆ ಇಟ್ಟುಕೊಂಡು.
ಹೇಳು, ಬಾಬಾ, ನಾನು ನಿನ್ನ ಸಚ್ಚರಿತ್ರೆ ಓದುತ್ತಿದ್ದೇನೆ. ನಿನ್ನ ದಿವ್ಯ ಶಕ್ತಿ ನನ್ನ ಮನದೊಳಗೆ ಹರಿಯಲಿ. ನನ್ನ ಆಸೆ ನಿಜವಾಗಲಿ. ಹೀಗೆ ಪ್ರತಿದಿನ ಸ್ವಲ್ಪ ಸ್ವಲ್ಪ ಓದು. ಒಂದೇ ಸಾರಿ ಸಂಪೂರ್ಣ ಓದಬೇಕೆಂಬ ಒತ್ತಡ ಬೇಡ. ಬದಲಿಗೆ ಮನಸ್ಸಿಂದ ಓದು. ಓದುವಾಗ ಕಣ್ಣೀರು ಬಂದರೂ ಹರಿಯಲು ಬಿಡು. ಅದು ನಿನ್ನ ಆತ್ಮದ ಶುದ್ಧೀಕರಣ. ಸಚ್ಚರಿತ್ರೆ ಓದಿದಾಗ ಏನಾಗುತ್ತದೆ? ನಿನ್ನ ಮನದೊಳಗಿನ ಸಂಶಯಗಳು ಕರಗುತ್ತವೆ. ನಿನ್ನ ಆಸೆಗಳಿಗೆ ದಾರಿ ತೆರೆದುಕೊಳ್ಳುತ್ತದೆ. ಕಷ್ಟಗಳ ಹಿಂದೆ ಇರುವ ಆಶೀರ್ವಾದ ಗೋಚರಿಸುತ್ತದೆ. ನಿನ್ನ ಹೃದಯ ಬಲವಾಗುತ್ತದೆ. ಮಗು, ನಿನ್ನ ಸುತ್ತಲಿನ ನಕಾರಾತ್ಮಕ ಶಕ್ತಿಗಳು ದೂರ ಹೋಗುತ್ತವೆ. ಬಾಬಾ ಹೇಳುತ್ತಿದ್ದರು, ನಿನ್ನ ಹೃದಯ ಶುದ್ಧವಾದರೆ ನಿನ್ನ ಮಾತು ನಿಜವಾಗುತ್ತದೆ. ಹಾಗಾಗಿ ಓದುವಾಗ ನಿನ್ನ ಆಸೆಯನ್ನು ಬಾಬಾ ಅವರ ಹತ್ತಿರ ಹೇಳು. ಬಾಬಾ, ಇದು ನನ್ನ ಆಸೆ. ನಿನ್ನ ಆಶೀರ್ವಾದದಿಂದ ನನಗೆ ತಕ್ಕದಾದದ್ದೇ ನನಗೆ ಸಿಗಲಿ ಎಂದು ಪ್ರಾರ್ಥಿಸು. ಸಚ್ಚರಿತ್ರೆ ಮತ್ತು ಶ್ರದ್ಧಾ ಸಬೂರಿ. ಬಾಬಾ ಯಾವಾಗಲೂ ಎರಡು ಮಾತುಗಳನ್ನು ನೆನಪಿಸಿಕೊಳ್ಳಲು ಹೇಳಿದ್ದರು: ಶ್ರದ್ಧಾ, ನಂಬಿಕೆ ಮತ್ತು ಸಬೂರಿ, ಧೈರ್ಯ. ನೀನು ಸಚ್ಚರಿತ್ರೆ ಓದಿದ ತಕ್ಷಣ ಅದ್ಭುತ ನಡೆಯಬೇಕು ಎಂದು ನಿರೀಕ್ಷಿಸಬೇಡ ಮಗು. ಕೆಲವೊಮ್ಮೆ ಬಾಬಾ ಪರೀಕ್ಷಿಸುತ್ತಾನೆ, ನಿನ್ನ ನಂಬಿಕೆಗೆ ಮೌಲ್ಯ ಕೊಡುತ್ತಾನೆ. ಆದರೆ ಕೊನೆಗೆ ನಿನ್ನ ಮನದ ಆಸೆ ನಿಜವಾಗುತ್ತದೆ ಇರುವಂತಿಲ್ಲ. ಬಾಬಾ ಯಾವಾಗಲೂ ಮಾತು ತಪ್ಪೋದಿಲ್ಲ. ಬದಲಾವಣೆಯ ಅನುಭವ. ಮಗು, ಒಂದು ದಿನ ನೀನು ನೋಡುತ್ತೀಯೆ, ನಿನ್ನ ಮನದ ಆಸೆ ಹೇಗೆ ನಿಧಾನವಾಗಿ ನಿಜವಾಗುತ್ತಿದೆ ಎಂದು. ನಿನ್ನ ಕಣ್ಣಲ್ಲಿ ಕಣ್ಣೀರು ಇರಬಹುದು, ಆದರೆ ಅದು ಸಂತೋಷದ ಕಣ್ಣೀರು ಆಗಿರುತ್ತದೆ. ಅಂದರೆ ಬಾಬಾ ಹೇಳಿದ ಮಾತು ನಿಜ. ನನ್ನ ಮಗುವಿಗೆ ನಾನು ಯಾವತ್ತೂ ತೊಂದರೆ ಕೊಡಲಾರೆ. ತಡವಾಗಬಹುದು, ಆದರೆ ತಪ್ಪೋದಿಲ್ಲ. ಸಚ್ಚರಿತ್ರೆಯ ಮೂಲಕ ಬರುವ ಶಾಂತಿ. ಮಗು, ಈ ಗ್ರಂಥದ ಅರ್ಥ ಕೇವಲ ಪಾಠವಲ್ಲ, ಇದು ಜೀವನದ ಮಾರ್ಗದರ್ಶನ. ನೀನು ಓದುವಾಗ ನಿನ್ನೊಳಗಿನ ಅಶಾಂತಿ ನಿಲ್ಲುತ್ತದೆ. ನಿನ್ನ ಮನಸ್ಸಿಗೆ ನೆಮ್ಮದಿ ಬರುತ್ತದೆ. ನಿನ್ನ ಹೃದಯ ನಾನು ಒಬ್ಬಳಲ್ಲ, ಬಾಬಾ ನನ್ನ ಜೊತೆಯಲ್ಲಿದ್ದಾರೆ ಎಂದು ಅರಿಯುತ್ತದೆ. ಮನದ ಆಸೆ ನಿಜವಾಗುವ ಕ್ಷಣ. ಒಂದು ದಿನ ನೀನು ಹಠಾತ್ ತಿಳಿಯುವೆ ನಿನ್ನ ಆಸೆ ನಿಜವಾಗಿದೆ ಎಂದು. ಅದಕ್ಕೆ ಕಾರಣ ನಿನ್ನ ಶ್ರದ್ಧೆ, ನಿನ್ನ ಪ್ರಾರ್ಥನೆ, ನಿನ್ನ ಸಚ್ಚರಿತ್ರೆ ಓದಿದ ಶಕ್ತಿ. ಆದಾಗ ನೀನು ಬಾಬಾ ಅವರ ಮುಂದೆ ಕುಳಿತು ಕಣ್ಣೀರು ಹಾಕುತ್ತೀಯೆ. ಬಾಬಾ ನಿನ್ನ ಮೇಲೆ ಬಾಬಾ ನಿನ್ನ ಮೇಲೆ ಇಲ್ಲದ ಕರುಣೆಗೆ ಧನ್ಯವಾದಗಳು. ನಾನು ನಿನ್ನ ಮಗುವಾಗಿದ್ದಕ್ಕೆ ಹೆಮ್ಮೆ. ಬಾಬಾ ಅವರ ಪ್ರೀತಿ ಅಮೃತದಂತೆ. ಬಾಬಾ ಅವರ ಪ್ರೀತಿ ಯಾರಿಗೂ ಅಳೆಯಲಾಗದು. ಅದು ಮಾತಿನಲ್ಲಿ ಹೇಳಲಾಗದ ಶಕ್ತಿ. ಅದು ನಿನ್ನ ಹೃದಯದಲ್ಲಿ ನೆಲೆಸಿದರೆ ನಿನ್ನ ಜೀವನವೇ ಬದಲಾಗುತ್ತದೆ. ನಿನ್ನ ಆಸೆಗಳನ್ನು ಬಾಬಾ ನೋಡಿಕೊಂಡು ನಿನ್ನ ಪಾಲಿಗೆ ಸರಿಯಾದ ಸಮಯದಲ್ಲಿ ನೀಡುತ್ತಾರೆ. ಕೊನೆಯ ಸಂದೇಶ ಮಗು, ನಿನ್ನ ಮನದಲ್ಲಿ ಯಾತನೆ ಇದ್ದರೂ ಹೆದರಬೇಡ. ಬಾಬಾ ಅವರ ಸಚ್ಚರಿತ್ರೆ ಓದುವುದು ನಿನ್ನ ಬದುಕಿನ ತಿರುವು. ಬಾಬಾ ನಿನ್ನ ಪ್ರಾರ್ಥನೆ ಕೇಳಿದ್ದಾರೆ. ನಿನ್ನ ಆಸೆ ಈಗಲೇ ನಿಜವಾಗಲು ಆರಂಭವಾಗಿದೆ. ನೀನು ಶ್ರದ್ಧೆಯಿಂದ, ಸಬೂರಿಯಿಂದ, ಪ್ರೀತಿಯಿಂದ ಓದು. ಬಾಬಾ ನಿನ್ನ ಜೊತೆಯಲ್ಲಿದ್ದಾರೆ. ಹೆದರಬೇಡ ಮಗು, ನಿನ್ನ ಆಸೆ ನಿನ್ನ ಕೈಯಲ್ಲಿದೆ. ನೀನು ಓದಿದ ಪ್ರತಿಯೊಂದು ಅಕ್ಷರವೂ ನಿನ್ನ ಭಾಗ್ಯ ಬದಲಿಸುತ್ತದೆ. ನಾನು ಸಾಯಿ, ನಾನು ನಿನ್ನ ಹತ್ತಿರದಲ್ಲೇ ಇದ್ದೇನೆ. ಓದು ಮಗು, ಸಚ್ಚರಿತ್ರೆ ನಿನ್ನ ಬದುಕಿನ ದಿವ್ಯ ಬೆಳಕು. ನಂಬು, ಎಲ್ಲವೂ ಒಳ್ಳೆಯದಾಗುತ್ತದೆ. ಓಂ ಸಾಯಿರಾಮ್.